ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ರ, ಎಲ್ಲರೂ ಚೆನ್ನಾಗಿದ್ರ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ರೆ, ಪಿಂಚಣಿದಾರರು ಎಲ್ಲರೂ ಕೂಡ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ರಿ, ಪಿಂಚಣಿ ಹಣ ಯಾವಾಗ ಬರುತ್ತೆ ಅಂದ್ರೆ ಫೆಬ್ರವರಿ ತಿಂಗಳ ಪಿಂಚಣಿ ಹಣದ ಬಗ್ಗೆ ಮಾಹಿತಿ ಕೇಳ್ತಾ ಇದ್ರಿ. ಸೊ ಇವಾಗ ನಾನು ಫೆಬ್ರವರಿ ತಿಂಗಳ ಅಂದ್ರೆ ಪಿಂಚಣಿ ಹಣ ನಿಮ್ಮ ಖಾತೆಗೆ ಯಾವಾಗ ಜಮಾ ಆಗುತ್ತೆ ಏನು ಅಂದ್ಬಿಟ್ಟು ಎಲ್ಲ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫೆಬ್ರವರಿ ತಿಂಗಳ ಪಿಂಚಣಿ ಹಣ ಯಾವಾಗ ಬರುತ್ತೆ, ಯಾವ ದಿನಾಂಕದಲ್ಲಿ ಬರುತ್ತೆ ಅಂದ್ಬಿಟ್ಟು ಎಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ ಫೆಬ್ರವರಿ ತಿಂಗಳ ಪಿಂಚಣಿ ಹಣದ ಬಗ್ಗೆನೇ ಅಂದ್ರೆ ತುಂಬಾ ಮಾಹಿತಿ ಅಂದ್ರೆ ಎಲ್ಲರೂ ಕೂಡ ಕೇಳ್ತಾ ಇದ್ರು, ಏನಾದರೂ ಮಾಹಿತಿ ಇದೆಯಾ? ಫೆಬ್ರವರಿ ತಿಂಗಳ ಪಿಂಚಣಿ ಹಣ ಕೂಡ ನಿಮ್ಮ ಖಾತೆಗೆ ಇನ್ನೂ ಕೂಡ ಜಮಾ ಆಗಿಲ್ಲ. ಜನವರಿ ತಿಂಗಳದು ಜಮಾ ಆಯ್ತು, ಡಿಸೆಂಬರ್ ತಿಂಗಳದು ಕೂಡ ಜಮಾ ಆಯ್ತು. ಆದ್ರೆ ಇವಾಗ ಎಲ್ರಿಗೂ ಕೂಡ ಅಂದ್ರೆ ಫೆಬ್ರವರಿ ತಿಂಗಳ ಪಿಂಚಣಿ ಹಣ ಯಾವಾಗ ಬರುತ್ತೆ ಅಂದ್ಬಿಟ್ಟು ಅಂದ್ರೆ ಅನ್ಕೊಂಡಿರ್ತಾರೆ, ಯಾವಾಗ ಬರುತ್ತೆ. ಈಗಾಗಲೇ ಜನವರಿ ತಿಂಗಳಲ್ಲಿ ನೀವು ನೋಡ್ಬೋದು, ಡಿಸೆಂಬರ್ ತಿಂಗಳು ಪಿಂಚಣಿ ಹಣ ಕೊಡ್ದಲೆ ಸೊ ಜನವರಿ ತಿಂಗಳಿಗೆ ಕೊಟ್ರು. ಆ ರೀತಿ ಏನಾದರೂ ಮಾಡ್ತಾರ ಈ ತಿಂಗಳು ಕೂಡ ಅನ್ನೋದಾದ್ರೆ ಆ ರೀತಿಯಾಗಿ ಯಾವುದೇ ರೀತಿಯಾಗಿ ಮಾಡೋದಿಲ್ಲ. ಫೆಬ್ರವರಿ ತಿಂಗಳಿನ ಪಿಂಚಣಿ ಹಣನ ಫೆಬ್ರವರಿ ತಿಂಗಳಲ್ಲೇ ನೀಡ್ತಾ ಇರುವಂತದ್ದು. ಸೊ ಯಾವ ದಿನದಲ್ಲಿ ಬರುತ್ತೆ ನಮಗೆ? ನೀವೇನೋ ಫೆಬ್ರವರಿ ತಿಂಗಳ ಪಿಂಚಣಿ ಹಣನ ಫೆಬ್ರವರಿ ತಿಂಗಳಲ್ಲೇ ನೀಡ್ತಾರೆ ಅಂದ್ಬಿಟ್ಟು ತಿಳಿಸ್ತಾ ಇದ್ರ, ಬಟ್ ಯಾವ ದಿನದಲ್ಲಿ ಬರುತ್ತೆ ಅಂದ್ಬಿಟ್ಟು ನೀವೆಲ್ಲರೂ ಕೂಡ ಕೇಳ್ತೀರಾ. ಸೊ ನಿಮ್ಮೆಲ್ರಿಗೂ ಕೂಡ ಈಗ ಪಿಂಚಣಿ ಹಣ ಬಂದು ನೀವು ನೋಡ್ಬೋದು. ಅಂದ್ರೆ ಹಿಂದಿನ ಅಂದ್ರೆ ಇವಾಗ ಪಿಂಚಣಿದಾರರಿಗೆಲ್ರಿಗೂ ಅಂದ್ರೆ ಗುಡ್ ನ್ಯೂಸ್ ಸಿಗ್ತಾ ಇತ್ತು. 1ನೇ ತಾರೀಕಿಂದ 10ನೇ ತಾರೀಕಿನ ಒಳಗಡೆ ಎಲ್ರಿಗೂ ಕೂಡ ಪಿಂಚಣಿ ಹಣ ಬಂದು ತಲುಪ್ತಾ ಇತ್ತು. ಅಂದ್ರೆ ಒಂದು ವರ್ಷದ ಹಿಂದೆ. ಈಗ ಒಂದು ವರ್ಷದಿಂದ ಏನಾಗಿದೆ ಅಪ್ಡೇಟು ಅನ್ನೋದಾದ್ರೆ, ನೀವು 15ನೇ ತಾರೀಕಿಂದ 20ನೇ ತಾರೀಕುವರೆಗೆ ಸೊ ಅದರ ಒಳಗಡೆ ನಿಮಗೆ ಇವಾಗ ಪಿಂಚಣಿ ಹಣ ಸಿಗ್ತಾ ಇರುವಂಥದ್ದು. ವೃದ್ಧಾಪ್ಯ ಪಿಂಚಣಿ ಹಣ ಆಗಿರ್ಬೋದು, ಅಂಗವಿಕಲ ಪಿಂಚಣಿ ಹಣ ಆಗಿರ್ಬೋದು, ಈ ರೀತಿಯಾಗಿ ಸಂಧ್ಯಾ ಸುರಕ್ಷಾ ಯೋಜನೆಯಡಿ ಬರುವಂತಹ ಪಿಂಚಣಿ ಹಣಗಳೆಲ್ಲವೂ ಕೂಡ ನಮಗೆ 15ನೇ ತಾರೀಕು ಮೇಲೇನೆ 20ನೇ ತಾರೀಕು ಒಳಗಡೆನೆ ಸಿಗುವಂಥದ್ದು. 10ನೇ ತಾರೀಕು ಮೇಲ್ಗಡೆನೂ ಕೂಡ ಒಂದೊಂದ್ಸಲ ಸಿಗುವಂಥದ್ದು. ಒಟ್ಟಾರೆ ಇವಾಗ ಸದ್ಯಕ್ಕೆ ನಿಮಗೆ ಫೆಬ್ರವರಿ ತಿಂಗಳ ಪಿಂಚಣಿ ಹಣ ಯಾವಾಗ ಬರುತ್ತೆ ಅನ್ನೋದಾದ್ರೆ 15ನೇ ತಾರೀಕಿನ ಮೇಲೇನೆ ನೀವೆಲ್ರಿಗೂ ಕೂಡ ಫೆಬ್ರವರಿ ತಿಂಗಳ ಪಿಂಚಣಿ ಹಣ ಬರುತ್ತೆ. ಪಿಂಚಣಿ ಹಣದ ಬಗ್ಗೆ ಏನೋ ಮಾಹಿತಿ ಕೊಟ್ರಿ ನೀವು, ಆದ್ರೆ ಪಿಂಚಣಿ ಹಣ ಡಬಲ್ ಆಗಿ ನಮಗೆ ಬರುತ್ತಾ? ಫೆಬ್ರವರಿ ತಿಂಗಳಿಂದ ಡಬಲ್ ಸಿಗತ್ತಾ? ಇವಾಗ 65 ವರ್ಷ ಮೇಲ್ಪಟ್ಟವ್ರಿಗೆ ಮತ್ತೆ 70, 75, 80 ವರ್ಷ ಮೇಲ್ಪಟ್ಟವ್ರಿಗೆ 10, 15, 5% ಈ ರೀತಿಯಾಗೆಲ್ಲ ಕೂಡ ಜಾಸ್ತಿ ಮಾಡಿದ್ದಾರೆ ಅಲ್ವಾ? ಸೊ ಈ ತಿಂಗಳಿಂದಾನೇ ನಮಗೆ ಅಪ್ಲೈ ಆಗಿ ಹಣ ಬರುತ್ತಾ ಅನ್ನೋದಾದ್ರೆ ಈ ತಿಂಗಳಾಗಿ ಅಂದ್ರೆ ಈ ತಿಂಗಳಿಂದ ನಿಮಗೆ ಅಪ್ಲೈ ಆಗಿ ಹಣ ಬರೋದಿಲ್ಲ. ಯಾಕಂದ್ರೆ ಇನ್ನೂ ಕೂಡ ಸರ್ಕಾರದವರು ಇನ್ನೂ ಡಿಸೈಡ್ ಮಾಡಿಲ್ಲ ಯಾವ ರೀತಿಯಾಗಿ ನಾವು ಕೊಡಬೇಕಾ ಏನು ಅಂದ್ಬಿಟ್ಟು ಇನ್ನೂ ಕೂಡ ಡಿಸೈಡ್ ಮಾಡಿಲ್ಲ. ವೃದ್ಧಾಪ್ಯ ಪಿಂಚಣಿ ಹಣ ಅಂತ ಅಂದ್ರೆ ಈಗ ನಿಮ್ಗೆ 80 ವರ್ಷ ಆಗಿದೆ ಅಂತಂದ್ರೆ 20ರಷ್ಟು ಅಂದ್ರೆ ಪಿಂಚಣಿ ಹಣನ ಜಾಸ್ತಿ ಮಾಡ್ತಾರೆ ಅಂದ್ಬಿಟ್ಟು ತಿಳಿಸಿದ್ರು. ಸೊ ನಿಮ್ಗೆ 20% ರಷ್ಟು ಜಾಸ್ತಿ ಮಾಡೋದು ನಿಜನಾ ಅನ್ನೋದಾದ್ರೆ ಇವಾಗ ಸದ್ಯಕ್ಕೆ LPC ಅವರು ಕೂಡ ಅಂದ್ರೆ ಸರ್ಕಾರಕ್ಕೆ ಮನವಿ ಮಾಡ್ಕೊಂಡಿದ್ದಾರೆ, 80 ವರ್ಷದವ್ರಿಗೆ ನೀವು 20% ರಷ್ಟು ಅಂದರೆ ಹೆಚ್ಚಾಗಿ ಹಣ ಕೊಡೋದು ಅಂದರೆ ಅವ್ರಿಗೇನು ಯೂಸ್ ಇಲ್ಲ ಅನ್ಸುತ್ತೆ. 80 ವರ್ಷ ಇರೋರಿಗೆ 20ರಷ್ಟು ಹೆಚ್ಚು ಪಿಂಚಣಿ ಹಣ ಕೊಟ್ಟರೆ ಏನು ಕೂಡ ಯೂಸ್ ಇಲ್ಲ. ಆದರೆ 65, 70 ಈ ರೀತಿಯಾಗಿ ಕೊಡಿ. ಸೊ ಅಂಥವ್ರಿಗೆ ಏನಾದರೂ ಒಂದು ಯೂಸ್ ಆಗುತ್ತೆ. ಇಂಥವ್ರಿಗೆ ಅಷ್ಟಾಗಿ ಕೊಡೋದಕ್ಕಿಂತ 65ರಿಂದ ಇರೋರಿಗೆ ಕೊಡಿ, 70, 75 ಈ ರೀತಿಯಾಗಿರೋರಿಗೆ ಕೊಡಿ ಅಂದ್ಬಿಟ್ಟು ಮನವಿ ಮಾಡ್ಕೊಂಡಿದ್ದಾರೆ LPC ಕಡೆಯಿಂದ. ಈಗ 75ರಲ್ಲಿದ್ದಾರೆ, 70 ವರ್ಷ ಇದ್ದಾರೆ ಅಂದರೆ ಅವ್ರಿಗೆ ಏನಾದರೂ ಒಂದು ಮಾತ್ರೆ ತಗೊಳ್ಳೋದಕ್ಕೆ ಇವಾಗ ಹೇಳ್ಬೇಕು ಅಂತಂದರೆ 80 ವರ್ಷದವರೆಗೂ ಯಾರು ಕೂಡ ಅಷ್ಟಾಗಿ ಬದುಕೋದಿಲ್ಲ. ಸೊ ಅದರಿಂದಾಗಿ LPC ಅವರು ಈ ರೀತಿಯಾದಂತಹ ನಿರ್ಧಾರನ ತಗೊಂಡಿದ್ದಾರೆ. ಜೊತೆಗೆ ಸರ್ಕಾರಕ್ಕೂ ಕೂಡ ಮನವಿ ಮಾಡ್ಕೊಂಡಿದ್ದಾರೆ. ನೋಡೋಣ, ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಯಾರಿಗೆ ಎಷ್ಟು ಪರ್ಸೆಂಟ್ ನಮಗೆ ಪಿಂಚಣಿ ಹಣ ಸಿಗುತ್ತೆ ಅಂತ ಅಂದ್ಬಿಟ್ಟು. ಇವಾಗ ಹೇಳಬೇಕು ಸದ್ಯಕ್ಕೆ ಅಂತಂದರೆ ಫೆಬ್ರವರಿ ತಿಂಗಳಲ್ಲಿ ಯಾವುದೇ ರೀತಿಯಾಗಿ ನಿಮಗೆ ಡಬಲ್ ಪಿಂಚಣಿ ಹಣ ಸಿಗೋದಿಲ್ಲ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವಾಗ ನಿಮ್ಗೆಲ್ರಿಗೂ ಕೂಡ ಪಿಂಚಣಿ ಹಣ ಬರುತ್ತೆ ಅಂದರೆ ಪಿಂಚಣಿದಾರರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾವ ದಿನದಲ್ಲಿ ನಿಮಗೆ ಬರುತ್ತೆ ಏನು ಅಂದ್ಬಿಟ್ಟು ಎಲ್ಲ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಸೊ ಇದರ ಜೊತೆಗೆ ಡಬಲ್ ಪಿಂಚಣಿ ಹಣ ಸಿಗತ್ತಾ ಈ ತಿಂಗಳಿಂದ ಅಂದ್ಬಿಟ್ಟು ಕೂಡ ನಾನು ಡೀಟೇಲ್ ಆಗಿ ಮಾಹಿತಿ ಕೊಟ್ಟಿದ್ದೀನಿ ಅಂತಲೇ ಅನ್ಕೊತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ. ಸೊ ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಯುತ್ತೆ, ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.